ಅಲ್ಲ, ಅಪ್ಪ ಮಗ ಮದ್ವೆ ಮದ್ವೆ ಆಗ್ತೀನಿ ಲೋ. ನಿನ್ಗೇನೋ ಹೇಳಿದ್ದು ಬಡಿ ಐದ್ನೆ. ಆ ಬಾಯ್ ಮುಚ್ಚು ಬಾಯ್ನ, ಮುಚ್ಚು ಬಾಯ್.
ರತ್ನ,
ನಾ ಮಾತಾಡೋ ಗಂಟೆ ಮಾತಾಡ್ಬಿಟ್ರೆ ಅಲ್ಲ ಕಣ, ನಾನು ಏನ್ ಹೇಳಿದ್ದು? ಮದುಮಗನ್ ಡ್ರೆಸ್ ಹಾಕಬ ಅಂತಲ್ವ ಹೇಳಿದ್ದು?
ಇನ್ನೇನ್ ಹಾಕ ಬಂದಿದ್ದೇನೆ ರತ್ನ? ಅರ್ಧೋಗಿರ್ದ ಹಾಕ ಬಂದಿದ್ದೇನೆ ನೋಡು ಸುತ್ತ.
ನನ್ನ ಮಗ್ನೆ ಅರ್ಧೋಗಿರೋದಲ್ಲ, ಮದುಮಗನ್ ಡ್ರೆಸ್ ಹಾಕಬ ಅಂತ ಹೇಳಿದ್ದು. ಮದ್ವೆಗೆ ನಾನ್ ಹೆಂಗ್ ಬಂದಿದ್ದೀನಿ, ನೀನ್ ಹೆಂಗ್ ಒಳ್ಳೆ ಅಬ್ಬೆ ಪಾಲಿ ಬಂದಂಗ್ ಬಂದಿದ್ಯಲ್ಲ ಮುದವಿ.
ಬೇಡ ಬಿಡು ರತ್ನ, ನಿನ್ನ ಆಸೆ ನನಗಿಲ್ಲ.
ಮತ್ ಇನ್ನೇನು ಬತ್ತಿ ಆಯ್ತು, ಹೋಗು ಮದ್ವೆನ ಹೋಗತ್ತಗೆ.
ಹಂಗ್ ಮಾಡ್ಬೇಡ ರತ್ನ, ಕೊಟ್ಬಿಡ್ತೀಯ ಕೈಯ, ನಮ್ ದಬ್ಬಳಿ ಜನ ಆಡ್ಕನೆ ಎಗ್ದು ಬಿಡ್ತಾರೆ.
ಹಾ ಅಲ್ಲ, ಮದ್ವೆ ದಿನ ಮದ್ವೆ ಡ್ರೆಸ್ ಹಾಕಳ್ದೆ ಬಂದವನೆ, ಸೋಬ್ನಕ್ಕೇನ್ ಗುಂಡ ಬುಂಡ ಬಂದವನೆ ಏನೋ ಕಾಣೆ ಇವ.
ಫಸ್ಟ್ ನೈಟ್ಗೆ ಹೋಗುವಾಗ ರಾಮರಾಜ್ ಶರ್ಟು ರಾಮರಾಜ್ ಪಂಚ ಹಾಕ ಬರ್ತೀನಿ ರತ್ನ.
ಅಲ್ಲಿ ಗಂಟೆ ನೀನ್ ಬದುಕೇ ಇರಲ್ಲ, ಇಲ್ಲೇ ಸಾಯಿಸ್ತೀನಿ ಬಾ ನೀನ. ಹೇಳೋ ಏನೋ ಏನೋ.
ರತ್ನ, ನೀ ಹೇಳ್ದಾಗೆ ಮದುವೆ ಗಂಡ ರೆಡಿಯಾಗಿ ಹೂನಾರ ತಗ ಬಂದಿದ್ದೀನಿ,
ಹಾ ನೋಡ, ಆ ಡೈಲಾಗ್ ಮಾತ್ರ ಹೇಳ್ಬೇಡ ನೀನು, ಆ ಡೈಲಾಗ್ ಹೇಳ್ಬೇಡ ನೀನು.
ಹೂನಾರ ತಗ ಬಂದಿದ್ದೀನಿ.
ಹಾ ಅದನ್ನ ಹೇಳು. ಇರು, ಇನ್ನೊಂದು ಕ್ಯಾಂಡಿಡೇಟ್ ಬರ್ಬೇಕು. ಇದು ಹಂಗೆ ಬರ್ತದೆ, ಇದು ಮಲಗಿದೆ ಎದ್ದು ಬತ್ತೈತಿ ಇದು. ಬಾ ಬಾ.
ಇವತ್ತಿನ ಪ್ಯಾಷನ್ ರತ್ನ ಇದು.
ಏ ಮುಚ್ಕೊಂಡು ನಿಂತ್ಕ, ಪ್ಯಾಷನ್ ಅಂತೆ.
ತಾಯಿ ನಾನು ರೆಡಿಯಾಗಿ ಬಂದ್ಬಿಟ್ಟೆ.
ಆಗೋಗಿ ಮಲಿಕೊಂಡು ಈಗ ಎದ್ದು ಬರ್ತಾ ಇದೀಯ, ಹೂವಿನ ಹಾರ ಹಿಡ್ಕೊಂಡು ರೆಡಿ ಆಗ್ಬಿಟ್ಟು ಬಂದಿದ್ಯಾ ನೀನು? ನಿಮಗೋಸ್ಕರ ಇಷ್ಟು ಬೇರೆ ರೆಡಿ ಆಗಿ ಬಂದೆ, ಮಾಡಕ್ ಕೆಲ್ಸವಿಲ್ಲ ಅಂತ.
ಥೂ, ಈ ಬೇವರ್ಸಿ ಮುಂಡದ ಯಾಕೆ ಬಂತು ಇಲ್ಲಿಗೆ? ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ. ಅಪ್ಪ, ನಿನಗೆ ಯಾಕಪ್ಪ ಮದುವೆ? ನನಗೆ ಇವಳ ಮದುವೆ ಆಗಿ ನಿನಗೆ ಸೊಸೆಯಾಗಿ ಕರ್ಕೊಬತ್ತಿ ನಡಿಯಪ್ಪ.
ಲೋ ಬ್ಯಾಡಕ್ಕಲ್ಲ ಮಗನೇ, ನೀನ್ ಇನ್ನೂ ಎಳ್ಸು ಕಂಡ್ಲ.
ಹಾ,
ಲೋ ಮನ್ಮತ, ಇದ್ಯಾಕ್ಲ ಬೆರ್ಗ್ ಬಂದ ನಿಂತ್ಕೊಂಡ?
ಅದೇನೋ ಎಳ್ಸು ಅಂದಲ್ಲಪ್ಪ, ಅದ್ನೇ ಯೋಚನೆ ಮಾಡ್ತಾ ಇದೀ ಕಣಪ್ಪ. ನಾನೇನು
ನೀನು ನಿಧಾನಕ್ಕೆ ಯತ್ನ ಮಾಡ್ತಾ ಇರು. ತಾಯಿ ಇಲ್ದ ಮಗನಿಗೆ ಇವಳ ತಾಯಿಯಾಗಿ ಕರ್ಕೊಬರ್ತೀನಿ.
ಬೇಡಪ್ಪ, ಸೊಂಟ ಬೇರೆ ಇದಾಗೋ ಮುರಿದು ಡೇಂಜರ್ ಅಲ್ಲದೆ. ಊರು ಬಾ ಹೋಗು ಅಂತ ಅದೇ, ಕಾಡು ಬಾ ಅಂತ ಅದೇ, ಅಲ್ಲಿ ಬೇರೆ ಉದ್ರೋಯ್ತಾವೆ. ನಿನ್ಗೆ ಯಾಕಪ್ಪ ಮದುವೆ? ಇರು, ನಾನು ಇವಳ ಮದುವೆ ಆಗಿ ನಿನ್ನ ಸೊಸೆ ಯಾಕೆ ಕರ್ಕೊಬತ್ತೀನಿ ನಡಿಯ ಪಟ್ಟಿಗ.
ಏ ನೀವಿಬ್ರು ಏನ ಅಪ್ಪ ಮಗಳ ಹಂದಿ ನಾಯಿಗಳ ಅಂತ ಈ ತರ ಜಗಳ ಆಡ್ತಾ ಇದೀರಲ್ಲ ಅಂತ ನಾನ್ ನಿಮ್ ಮಾವ ಓಲಿ ಬಿಡು ಮಾವ, ಪಾಪ ಮಗು ಆಸೆ ಪಡ್ತೈತೆ, ನಾನು ಅವನ್ನೇ ಮದ್ವೆ ಆಯ್ತೀನಿ ಬಿಡು ಮಾವ.
ಹುಟ್ಟು ನೋಡು ನಿನಗ. ಆ ನನ್ನ ಇಷ್ಟು ಜನದಿದ್ಗ ಮದುವೆ ಆಗ್ತೀನಿ ಬಿಟ್ಟು ನನ್ನ ಹೆಡ್ತಿ ಒಡವೆ ಬಂಗಾರ ನಾನು ಹಣ ಆಸ್ತಿ ಎಲ್ಲ ಬರ್ಸ್ಕೊಂಡು ಈಗ ಹೋಗಿ ಹೋಗಿ ಎಳಸ್ತಾನ ಮಗನ ಮದುವೆ ಆದವಳಂತ ಆಗುದಿಲ್ಲ.
ಅದೇನು ಎಳ್ಸು ಅಂತೀಯಲ್ಲ, ಇವಳ ಕಟ್ಕೊಂಡು ಮದುವೆ ಆಗಿ ಮಕ್ಳು ಮಾಡೋ ತಾಕತ್ತಿಲ್ವಾ? ಇಲ್ಲ ಇವಳು ಕರ್ಕೊ ಹೋಗೋ ತಾಕತ್ತಿಲ್ವಾ ನನ್ಗೆ? ನೋಡುಂಬಪ್ಪ.
ಅಪ್ಪ, ನೀನು ಈ ಮದುವೆ ಆಗಿ ಬಸವೇಶ್ವರನ ದೇವಸ್ಥಾನ ತವಿಂದ ಹೋಯ್ತಾ ಇದ್ರೆ ನಮ್ಮೂರ್ ದಬ್ಬಳ್ಳಿ ಜನ ಏನಂತಾರೆ ಗೊತ್ತಾ?
ಏನಂದ್ರಲ್ಲ?
ಕತ್ತೆ ಜೊತೆಲಿ ಕುದುರೆ ಹೋಯ್ತಾ ಇದೆ ಅಂತಾರೆ.
ಲೋ ನೇನ್
ಗೂಬೆ ಜೊತೆಲಿ ಕಾಗೆ ಹೋಯ್ತಾ ಇದೆ ಅಂತಾರಪ್ಪ.
ಆ ಹಂಗಾರ ನನಗೆ ಕಾಗೆಲ್ಲ
ಗೂಬೆನೇ ಆಗು.
ಏ
ಆ ಗೂಬೆನಾ? ಅಯ್ಯೋ ಪಾಪಿ ನನ್ನ ಮಗನೇ, ನಿಜವಾಗ್ಲೂ ನನ್ನ ಮಗನೇ ಇಲ್ಲ ನೀನು.
ಅದೇ ಡೌಟ್ ಕಣಪ್ಪ ನಂಗೆ.
ಹಾ
ಅದಕ್ಕೆ ಈ ಹುಡುಗಿಯ ನಾ ಮದುವೆಯಾಗಿ ಅಟ್ಟಿ ಕರ್ಕ ಬರ್ತೀನಿ, ನಡಿಯಪ್ಪ.
ಇಲ್ಲ ಕಣ್ಲ, ನಾನೇ ಮದುವೆ ಆಗ್ತೀನಿ.
ರತ್ನ ಈ ಕಡೆ ಬಾ,
ಓ
ವಾ, ಈ ಕಡೆ ನಾನ್ ಮದುವೆ ಆಗ್ತೀನಿ ಬಾ.
ರತ್ನ ಈ ಕಡೆ ಬಾ.
ಅಯ್ಯೋ ಸಸಿ, ಏ ಮುದವುಗಳ, ಅರ್ಜೆಂಟ್ ಸೀರೆ ಬೇರೆ ಸರಿಯಾಗಿ ಕಟ್ಕೊಂಡ್ ಬಂದಿಲ್ಲ, ಉದುರ್ಗಿದ್ರು ಹೋಗ್ಬಿಟ್ಟದು ಸುಮ್ಮನಿರಲ್ಲ.
ರತ್ನ, ನಾನ್ ಮದುವೆ ಆಗ್ತೀನಿ ಬಾ.
ಇವೇ ನೀವು ಹಿಂಗ ಆಡ್ತಾವೆ, ಎರಡು ಈಟಕ್ ಬಂದ್ಬಿಟ್ಟಿರಂಗ್ ಕಾಣ್ತಾವೆ ಇವು. ನೋಡಿ, ನೀವು ಏನಾದ್ರೂ ಮಾಡ್ಕೊಳ್ಳಿ, ನಾನ್ ಬೇರೆ ಯಾರನ್ನಾದ್ರೂ ನೋಡ್ಕೊತೀನಿ.
ಏ ರತ್ನ, ಎಲ್ಲಿಗೆ ಹೋಗ್ತಾ ಇದೀಯ? ತುಳಿದು ಬಿಡ್ತೀನಿ
ಒಬ್ಬ ಬಾಲ ಬಾ, ಬಾ ಬಾ, ಮಗನೇ ಕಿತ್ ಕೈ ಕೊಟ್ಬಿಡ್ತೀನಿ ನಾಲ್ಗೆನ.
ನೋಡುಮಾ, ಬಾ ಬಾ. ಏನ
ನೋಡಿ, ಇಬ್ರು ಯಾಕೆ ಹಿಂಗ್ ಜಗಳ ಆಡ್ತಾ ಇದ್ದೀರಾ? ನೋಡು, ನಿಮ್ಮಪ್ಪ ಹೆಂಗೆ ಸಾಧು ಸಂತ ನಿಂತಂಗ್ ನಿಂತವನೆ ಅಂತ. ಅದಕ್ಕೆ ನಿನಗಿಂತ ನಿಮ್ಮ ಅಪ್ಪನ ಕಂಡ್ರೇನೆ ಜಾಸ್ತಿ ಇಷ್ಟ ನಂಗೆ. ಯಾರೋ ದೂರದಲ್ಲಿ ಸ್ವಾಮೀಜಿಗಳು ಬರ್ತಾ ಇದ್ದಾರೆ, ಅವ್ರನ್ನ ಫಸ್ಟ್ ಕೇಳೋಣ. ನಿಮ್ಮಿಬ್ರಲ್ಲಿ ಯಾರನ್ನ ಮದ್ವೆ ಆಗೋ ಅಂತ ಹೇಳ್ತಾರೋ ಅವ್ರನ್ನೇ ಮದ್ವೆ ಆಗ್ತೀನಿ, ಸರಿನಾ?
ಆಯ್ತು ರತ್ನ.
ಕೈ ಮುಗಿರಿ, ಕೈ ಮುಗಿರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಸ್ವಾಮಿ ಅಡ್ಬಿದೆ ಸ್ವಾಮಿ, ಏನು ನನಗೆ ಮದುವೆ ಮಾಡಿ ಬುದ್ಧಿ.
ಸ್ವಾಮಿ ಅಡ್ಬಿದ್ದೆ ಸ್ವಾಮಿ, ಈ ಹುಡುಗಿ
ದೀರ್ಘ ಮರಣ ಪ್ರಾಪ್ತಿಯಸ್ತು. ಮಕ್ಕಳೇ, ಮೇಲೆ ಹೇಳಿ, ನನ್ನ ಅಖಂಡ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಹೇಳಿ, ಮೇಲೆ ಹೇಳಿ.
ಸ್ವಾಮಿ, ಈ ಹುಡುಗಿ ನನ್ನೇ ಮದುವೆ ಅಲ್ಲಿ ಸ್ವಾಮಿ.
ಇಲ್ಲ ಬುದ್ಧಿ, ಈ ಹುಡುಗಿ ನನ್ನೇ ಮದುವೆ ಮಾಡ್ಕೊಡಿ ಬುದ್ಧಿ.
ಆಯ್ತು ಭಕ್ತರೇ, ಆಯ್ತು. ನೀವಿಬ್ರಿಗೂ ಮಾಡಿಸ್ತೇನೆ ಮದುವೆ. ಅಲ್ಲ ವಾಂತಿ, ನಾ ಅದಕ್ಕಾಗಿಯೇ ಬಂದಿದ್ದೀನಿ. ನನ್ನ ಹತ್ರ ಒಂದು ತೀರ್ಥ ಇದೆ, ಆ ತೀರ್ಥವನ್ನು ಕುಡಿದ ಮೇಲೆ ನೀವಿಬ್ರಿಗೂ ಮಾಡಿಸ್ತೇನೆ ಮದುವೆ.
ಕೊಡಿ ಕೊಡಿ ಸ್ವಾಮಿ.
ಬುದ್ಧಿ ಬುದ್ಧಿ, ನನಗೆ ಫಸ್ಟ್ ಹಾಕೆ ಬುದ್ಧಿ.
ಅತಿ ಅವಸರ ಬೇಡ ಕಂದ, ಈ ಮಂತ್ರ ಹೇಳ್ತೇನೆ, ಆ ಮಂತ್ರ ಜಪಿಸಿ ಅನಂತರ ತೀರ್ಥವನ್ನು ಕುಡಿಯುವ ನಾವು.
ಆಯ್ತು ಸ್ವಾಮಿ.
ರಾಮ ರಾಮ ರಘುರಾಮ ಸೀತಾರಾಮ, ಈ ಹುಡುಗಿ ನನ್ನೇ ಮದುವೆ ಆಗ್ಲಪ್ಪ.
ರಾಮ ರಾಮ ರಘುರಾಮ ಸೀತಾರಾಮ, ಈ ಹುಡುಗಿ ನನ್ನೇ ಮದುವೆ ಆಳಿ ಕಣಪ್ಪ.
ತಗೋ ಭಕ್ತ, ಕುಡಿಯುವ ನಾವು.
ಬುದೇ ಬುದೇ ನಮ್ಗೆ ಬುದೇ.
ಆಗ್ತೇನೆ ಕಂದ ನಿನ್ಗೆ. ರಾಮ ರಾಮ ರಘುರಾಮ ಸೀತಾರಾಮ ಈ ಹುಡುಗಿ ನನ್ನೇ ಮದುವೆ ಆಗ್ಲಪ್ಪ.
ರಾಮ ರಾಮ ರಘುರಾಮ ಸೀತಾರಾಮ. ಈ ಹುಡುಗಿ ನನ್ನೇ ಮದುವೆ ಅಲ್ಲಪ್ಪ. ಆ ನನ್ನೇ ಮದುವೆ ಆಯ್ತಾಳೆ, ನನ್ನೇ ಮದುವೆ ಆಯ್ತಾಳೆ.
ಬುದೇ ಇನ್ನೊಂದ್ ಸ್ವಲ್ಪ ಹಾಕಿ ಬುದೇ, ಹಾಕಿ ಬುದೇ,
ಬುದೇ ನಂಗೆ ಬುದೇ, ನಂಗೆ ಬುದೇ.
ಬುದೇ ಸಾಕು ಬುದ್ಧಿ, ಸಾಕು. ಆ ರತ್ನ ಎಲ್ಲಿದೇವಾ ಚಿನ್ನೆ?
ಎಲ್ಲಿದ್ದೆ ನನ್ ಡಾರ್ಲಿಂಗು?
ಇಲ್ಲೇ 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 ಇದೀನಿ, ಇಲ್ಲೇ ಇದೀನಿ, ಇಲ್ಲೇ ಇದೀನಿ.
ರೇ ಪುರ ಸ್ವಾಮಿಗಳೇ, ಬೇಗ ಬೇಗ ಮದುವೆ ಮಾಡ್ಸಿರಿ, ನನ್ ಕೆಲ ಆಗ್ತಾ ಇಲ್ಲ.
ಬುದೇ ನನ್ ಕೈಲಿ ತಡ್ಕಕ್ಕಾಯ್ತಲ್ಲ ಬುದೇ, ನಾನು ನಿಮ್ಮ ಮನೆಗೆ ಹೋಗ್ಬೇಕು.
ತಡ್ಕೊಳ್ಳಿ ಮಕ್ಕಳೇ, ತಡ್ಕೊಳ್ಳಿ, ನಾನು ಬಂದಿರುವುದೇ ಅದಕ್ಕೆ. ಮಾಡಿಸ್ತೇನೆ ಮಾಡಿಸ್ತೇನೆ. ಬನ್ನಿ, ಪಕ್ಕ ಪಕ್ಕ ನಿಂತ್ಕೊಳ್ಳಿ.
ಪಕ್ಕ ಪಕ್ಕ ನಿಂತ್ಕೊಳ್ಳಿ,
ಹಾರ ಬದಲಾಯಿಸಿ,
ಗಂಡು ಹೆಣ್ಣು ಪಕ್ಕ ಪಕ್ಕ ನಿಂತ್ಕೊಳ್ಳಿ.
ಹಾರ ಬದಲಾಯಿಸಿ.
ಎಲ್ಲಿ ಹಾರ ಬದಲಾಯಿಸ್ಕೊಳ್ಳಿ.
ರತ್ನ, ಓ ರತ್ನ,
ರತ್ನ ರತ್ನ ರತ್ನ.
ರತ್ನ, ಬಾ ರತ್ನ.
ಇನ್ನು ಸೋಮ್ನು ಟೈಮ್ ಆಗಿಲ್ಲ, ಇಲ್ಲೇ ಶುರು ಹಚ್ಕೊಬಿಟ್ಟಿರ. ಬಂಗಾರಪ್ಪನರೇ, ನಿಮ್ ಹೆಂಡತಿ ಹೆಸರು ಹೇಳ್ರಿ.
ಮಾತಾಡ್ಕೊ ಮಾತಾಡ್ಕೊ ಮಗುಲ್ ಬರ್ತಾಳೆ ಮಣ್ಮತಿ ಅಂತ.
ಮನ್ಮಥವ್ರೆ, ನಿಮ್ ಗಂಡನ ಹೆಸರು ಹೇಳ್ರಿ.
ಉಚ್ಚಲ್ ಚಟ್ನಿ ರಾಗಿ ರೊಟ್ಟಿ ತಕೊಂಡು ಬಾರ್ಸಕ್ ಬರ್ತಾರೆ ಬಂಗಾರ ಸೈಟ್ಗಳು ಅಂತ.
ಹಾ
ನೋಡಿ ಮದುಮಕ್ಕಳೇ, ಸ್ಟೇಜ್ ಹಿಂದೆಗಡೆ ಕಾರ್ ನಿಂತಿದೆ, ಟಿಕೆಟು ಬುಕ್ ಆಗಿದೆ. ಹೋಗಿ ಗೋವಾದಲ್ಲಿ ಹೋಗಿ ಹನಿ ಮುಗಿಸ್ಕೊಂಡು ಬೇಗ ಬನ್ನಿ.
ಆಯ್ತು ಬುದ್ಧಿ.
ರತ್ನ, ರತ್ನ,
ರತ್ನ ನೋಡ್ದ ಈ ನನ್ನ ಮಕ್ಕಳ ಎಷ್ಟು ಬರ್ಗಟ್ಟವ್ರೆ ಅಂತ.
ಹಾ
ಈಗ ಬಂಗಾರಪ್ಪನ ಅಲ್ಲೆಲ್ಲ ಉದ್ರೋಗಿ ಕಾಡು ಬಾ ಅಂತಾರೆ, ಊರು ಹೋಗು ಅಂತಾರೆ.
ಹಾ
ಅಂತದ್ರಲ್ಲೂ ಇವನಿಗೆ ಮದುವೆ ಬೇಕಂತ.
ಏ ಇರ್ಲಿ ಬಿಡ್ಲ, ಅನುಭವ ಅಲ್ಲೇ ಜಾಸ್ತಿ ಇರೋದು. ಏ ಅದ್ ಸರಿ, ಅವ್ರಿಬ್ರಿಗೆ ಏನ್ ಮಾಡ್ದೆ ಅಂತ ಆ ತರ ಹೋಗ್ತಾ ಇದಾರಲ್ಲ ಅವರು.
ಅಯ್ಯೋ ದಡ್ಡಿ, ಈ ಕುಡಿಸಿದ್ನಲ್ಲ ನಾನು, ಅದೇನು ರಾಮರಸ ಅಂತ ತಿಳ್ಕೊಂಡೆ ನೀನು?
ಏನದು ಮತ್ತೆ?
ಈ ನನ್ನ ಮಕ್ಳಿಗೆ ಯಾವ ರಸ ಕೊಟ್ರು ಕಮ್ಮಿಯೇ. ಆಡ್ಲಿ ಸರ್ಕಲ್ಗೆ ಹೋಗಿದ್ನೆ, ಬಾರು ಅಂಗಡಿಲಿ ಓಟಿ ಐವರ್ಸು BP tin ಅಡ್ಮಿನಾರು ಸಿಲ್ವರ್ ಕಪ್ಪು ಎಲ್ಲ ತಂದು ಕಲ ಗಾಡಿ ಇನ್ನು ನನ್ನ ಮಕ್ಳು ಕುಡಿಸ್ತಿ.
ಆ ಆ
ಇವ್ರಿಗೆ ಎಚ್ಚರ ಆಗ್ಬೇಕು ಅಂದ್ರೆ ಕನಿಷ್ಠ ಅಂದ್ರು 24 ಗಂಟೆ ಬೇಕು.
ಆ ಆ
ಅಷ್ಟರಲ್ಲಿ ನಡಿ ನಾವಿಬ್ರು ಮದುವೆ ಆಗಿ ನಮ್ಮ ಮುಂದ್ಲು ಕಾರ್ಯ ನೋಡೋಣ.
ಸರಿ ಸರಿ, ಹಂಗೆ. ಲೋ ವೀರಭದ್ರ, ನನಗೊಂದು ಅನುಮಾನ ಕಣೋ.
ಏನು?
ಇಬ್ರು ಹನಿಮೂನ್ಗೆ ಹೋಯ್ತೀವಿ ಅನ್ಕೊಂಡು ಹೋದ್ರಲ್ಲ, ಗಂಡ್ ಗಂಡಸ್ರು ಹೆಂಗೋ ಮಾಡ್ಕೋತಾರೆ?
ಅಯ್ಯೋ, ಅವ್ರು ಬಂದಾರ ಆಮೇಲೆ ಅವ್ರನ್ನೇ ಕೇಳುವೆ.
ಆ.